ಸಕ್ಕರೆ ಬಟ್ಟಲು ಎಂದು ಕರೆಸಿಕೊಳ್ಳುವ ಈ ಒಂದು ಬೆಳಗಾವಿ ಜಿಲ್ಲೆಯ ಮುಂದುವರೆದ ಭಾಗವಾಗಿ ಇಲ್ಲಿನ ಕೈಗಾರಿಕೆ, ಕೃಷಿ ಮತ್ತು ಶಿಕ್ಷಣದ ಕುರಿತು ತಿಳಿಸುವ ಪ್ರಯತ್ನ ಮಾಡ್ತೀನಿ. ಕಬ್ಬು ಹೊಲಗಳಲ್ಲಿ ಸಿಹಿಯಾದ ಗಾಳಿಯ ಪರಿಮಳ, ಕೈಗಾರಿಕೆ ಕಾರ್ಖಾನೆಗಳಲ್ಲಿನ ಶಬ್ದ ಮತ್ತು ಶಿಕ್ಷಣದ ತಳಹದಿಯಲ್ಲಿ ಬೆಳಕಾಗಿರುವ ಬೆಳಗಾವಿಯು ಮತ್ತಷ್ಟು ಸೊಬಗನ್ನು ಹೊಂದಿದೆ. ಬೆಳಗಾವಿಯನ್ನು ಜನರು ಕರ್ನಾಟಕದ ಸಕ್ಕರೆಯ ಬಟ್ಟಲು ಎಂದು ಕರೆಯುತ್ತಾರೆ. ಏಕೆಂದರೆ ಈ ಒಂದು ಜಿಲ್ಲೆಯು ಕಬ್ಬು ಬೆಳೆಗೆ ಹೆಸರುವಾಸಿಯಾಗಿದೆ. ಇಲ್ಲಿನ ನಿಪ್ಪಾಣಿ, ಚಿಕ್ಕೋಡಿ ಪ್ರದೇಶಗಳು ತಂಬಾಕಿನಿಂದ ಹಸಿರು ಹೊದಿಕೆ ಕಟ್ಟಿಕೊಂಡಿವೆ. ಕೈಗಾರಿಕೆ ಕ್ಷೇತ್ರದಲ್ಲಿ ಬೆಳಗಾವಿಯ ಶಕ್ತಿ ಇನ್ನಷ್ಟು ದೊಡ್ಡದು. ಇದಕ್ಕೆ ಉದಾಹರಣೆ ಅಂತಂದ್ರೆ Indian Aluminium, Hindalco, Tata Power ಮುಂತಾದ ದಿಗ್ಗಜ ಸಂಸ್ಥೆಗಳು ಇಲ್ಲಿ ನೆಲೆಸಿವೆ. ಅಲ್ಲದೆ ಏರೋಸ್ಪೇಸ್ SEZ ಬೆಳಗಾವಿಯ ಕೈಗಾರಿಕೆ ಭವಿಷ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತಿದೆ. ಇನ್ನು ಶಿಕ್ಷಣದ ಕ್ಷೇತ್ರದಲ್ಲೂ ಬೆಳಗಾವಿಯ ಸ್ಥಾನ ಅನನ್ಯ. ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ, ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಮತ್ತು ಕರ್ನಾಟಕದ ಮೊದಲ ಕಾನೂನು ಕಾಲೇಜು ಕೂಡ ಇಲ್ಲೇ ಇದೆ. ಬೆಳಗಾವಿಯ ಸುವರ್ಣಸೌಧ ಕನ್ನಡಿಗರ ಗರಿಮೆಯ ಹಿರಿಮೆಯ ಸಂಕೇತವಾಗಿದೆ. 2022ರಲ್ಲಿ ನಡೆದ ಎಕ್ಸ್ ಧರ್ಮ ಗಾರ್ಡಿಯನ್ 2022 ಭಾರತ ಜಪಾನ್ ಜಂಟಿ ಸಮರಾಭ್ಯಾಸ ಬೆಳಗಾವಿಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದಿದೆ. ಇದಾಗಿತ್ತು ಇವತ್ತಿನ ಬೆಳಗಾವಿ ಜಿಲ್ಲೆಯ ಕತೆ. ಈ ರೀತಿಯ ಅದ್ಭುತ ಕರ್ನಾಟಕದ ಇನ್ನಷ್ಟು ಜಿಲ್ಲೆಯ ವೈಭವಕ್ಕಾಗಿ ಇಂದೇ ಬಿಗ್ ಅಪ್ಡೇಟ್ ಡಿಜಿಟಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.